ಇವತ್ತು ನಮ್ಮ ಮಾವು ಬೆಳೆಗಾರರಿಗೆ ಒಳ್ಳೇದಾಗ್ಬೇಕು. ಈಗ ಯಾಕೆ ಹೇಳಕ್ ಹೊಟ್ಟೆ ಅಂದ್ರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಬರಲ್ಲ, ಎ ಪಿ ಎಂ ಸಿ ಮಂತ್ರಿನೂ ಬರಲ್ಲ, ತೋಟಗಾರಿಕೆನೂ ಬರ ಮಂತ್ರಿನೂ ಬರಲ್ಲ, ಮುಖ್ಯಮಂತ್ರಿನೂ ಬರಲ್ಲ. ಸೊ ಇದೊಂದು ಸರ್ಕಾರ ಮಾವು ಬೆಳೆಗಾರರ ವಿರುದ್ಧವಾಗಿದೆ, ತೋಟಗಾರಿಕೆ ವಿರುದ್ಧವಾಗಿದೆ, ರೈತರ ವಿರೋಧವಾಗಿದೆ. ತಕ್ಷಣ ಎದ್ದು ಬಂದು ನಮ್ಮ ರೈತರಿಗೆ ಬೆಂಬಲ ಕೊಡ್ಲಿ. ನಾವು ನಿಮ್ಮ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಐದು ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡಿಸ್ಲಿಕ್ಕೆ ನಿಮ್ ಜೊತೆ ಇರ್ತೀವಿ ಅಂತ, ಈ ಹೋರಾಟದಲ್ಲಿ ನಿಮ್ ಜೊತೆ ಇರ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ನಿಮ್ ಜೊತೆ ಇರ್ತೀವಿ.
ಸರ್ಕಾರ ಬಂದ್ಮೇಲೆ ಮುಂದಿನ ಪ್ರೊಸೆಸ್ ಯೂನಿಟ್ ಬಂದ್ಮೇಲೆ
ಪ್ರೊಸೆಸ್ ಯೂನಿಟ್ ಇನ್ನೊಂದು ಬಲಗೊಳಿಸಕ್ಕೆ ಇನ್ನೊಂದು ಸಂಶೋಧನೆ, ಯಾಕೆಂದ್ರೆ ನಾವೇನ್ ಬೆಳೆದಿರೋ ತುಂಬಾ ಏನು ಬೆಳಿತಿಲ್ಲ, ಬೆಳೆದಿರೋಂಥದ್ನ ನಾವು ಸಂಪೂರ್ಣವಾಗಿ ಬಳಕೆ ಆಗೋಕ್ಕೂ ಬೇರೆ ಬೇರೆ ಪದಾರ್ಥಗಳನ್ನ ಹೊಸ ಮಾಡಿ ಹೊಸ ಹೊಸ ರೀತಿಯಲ್ಲಿ ಬಳಕೆ ಆಗೋ ರೀತಿಯಲ್ಲಿ ಮಾವು ಹೆಚ್ಚು ರೀತಿ ಬಳಕೆ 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 ಆಗ್ಬೇಕು ಇಡೀ ದೇಶದಲ್ಲಿ. ಆ ರೀತಿ ಬಳಕೆ ಆಗ್ಲಿಕ್ಕೆ ಬರೀ ನಾವು ಆಮದು ಮಾಡೋದು ಒಂದೇ ಅಲ್ಲ, ಎಕ್ಸ್ಪೋರ್ಟ್ ಮಾಡೋದೇ ಒಂದೇ ಅಲ್ಲ, ನಮ್ಮ ದೇಶದಲ್ಲೂ ಅತಿ ಹೆಚ್ಚಿನ ಬಳಕೆ ಆಗೋ ರೀತಿಯಲ್ಲಿ ನೀರಿಲ್ಲದೆ ಬಹಳ ಕಷ್ಟಪಟ್ಟು ಕೆಲಸದಲ್ಲಿ ಟ್ಯಾಂಕರ್ನಲ್ಲಿ ನೀರು ಹೊಡ್ಕೊಂಡು ಬೆಳಿತೀವಿ. ಬಹಳ ಕಷ್ಟಪಡುವಂತ ಜನ ನಮ್ಮ ಕೋಲಾರಿನ ಜನ, ಕೋಲಾರ ಜಿಲ್ಲೆಯ ಜನರು ಬಹಳ ಕಷ್ಟಪಡುವಂತರು. ಬೇಸಾಯನ ಇಷ್ಟು ಪ್ರಕೃತಿ ವಿಕೋಪದ ಮಧ್ಯದಲ್ಲೂ ಬಹಳ ಕಷ್ಟಪಟ್ಟು ಬೆಳೆಯನ್ನ ಬೆಳೆಯುವಂತವ್ರು.
ಸಾವಿರದ ಇನ್ನೂರು ಅಡಿ ನೀರಿಂದ ಮೇಲಕ್ಕೆ ತಗೊಂಡು
ಹಾ ಹಾಗಾಗಿ ನಿಮ್ಮ ಜೊತೆ ನಿಮ್ಮ ನ್ಯಾಯಯುತವಾದಂತ ಬೇಡಿಕೆಗೆ ನಿಮ್ಮ ಜೊತೆ ಇರ್ತೀನಿ ಅಂತ ಮತ್ತೊಮ್ಮೆ ನನ್ನೆಲ್ಲ ಸ್ನೇಹಿತರು, ಹಾಗಾಗಿ ಇವತ್ತಿಲ್ಲಿ ಬಂದಿದ್ದೀವಿ. ನಿಮ್ಗೆ ವಿಶ್ವಾಸವನ್ನು ಕೊಟ್ಟು ನಿಮ್ ಜೊತೆ ಇದ್ದು ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ ಜೊತೆ ಇರ್ತೀವಿ ಸರ್.
ಏನು ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂತ ಡಾಕ್ಟರ್ ಅಶ್ವತ್ಥನಾರಾಯಣವರು, ನಿನ್ನೆ ನಾವು ಡಾಕ್ಟರ್ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಫೋನ್ ಮಾಡಿ ಹೇಳಿದಂತ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ರು. ನಾಳೆ ನಾನು ನೂರಕ್ಕೆ ನೂರಷ್ಟು ಶ್ರೀನಿವಾಸಪುರಕ್ಕೆ ಬರ್ತೀನಿ. ನಮ್ಮ ರೈತರ ಏನು ಸಂಕಷ್ಟ ಇದೆ, ಮಾವು ಬೆಳೆಗಾರರ ಸಂಕಷ್ಟ ಇದೆ, ಅದಕ್ಕೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆ ನಿಂತ್ಕೋತೀನಿ ಅಂತ ನಿನ್ನೆ ಏನು ಮಾತು ಕೊಟ್ಟಿದ್ರು. ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟರ್ ವೇಣುಗೋಪಾಲ್ರವರು ಮತ್ತೆ ಚಂದ್ರರವರು, ನಮ್ಮ
ಲಕ್ಷ್ಮಣಗೌಡರು.
ಲಕ್ಷ್ಮಣ್ ಗೌಡ್ರು, ಅಪ್ಪೀರವರು, ನಮ್ಮ ಕೃಷ್ಣಣ್ಣವರು, ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾನೇ ಸಂತೋಷದ ವಿಷಯ. ನಿಮ್ಗೆಲ್ಲ ಗೊತ್ತಿದೆ, ಕಳೆದ ಹತ್ತು ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು, ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು, ಎಲ್ಲ ಮಾವು ಬೆಳೆಗಾರರು ಒಟ್ಟಿಗೆ ಸೇರ್ಕೊಂಡು ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತರಂತವ್ದು ಮತ್ತೆ ಪೊಲೀಸ್ ವರಿ ವರಿಷ್ಠಾಧಿಕಾರಿ ಗಮನಕ್ಕೆ ತರಂತ ಕೆಲಸಗಳನ್ನ ಮಾಡಿದ್ರು. ಆದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ. ಅದು ಯಾಕಂದ್ರೆ ಹತ್ತು ದಿವಸಗಳಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ಸಾವಿರ ತಗೊಂತಾ ಇದ್ದಾರೆ, ನಾಲ್ಕು ಸಾವಿರ ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, ಎಂಟು ರೂಪಾಯಿ ನಮ್ಮ ಫಲ್ ಫ್ಯಾಕ್ಟ್ರಿಗಳವ್ರು ತಗೊಂತಾ ಇದ್ದಾರೆ. ಅಲ್ಲಿ ಇಪ್ಪತ್ತು ಫ್ಯಾಕ್ಟ್ರಿಗಳಿದಾವೆ. ಅರವತ್ತು ವರ್ಷಗಳ ಕಾಲ ಈ ದೇಶ ನಾಳಿದ್ರೇನು, ಈ ರಾಜ್ಯ ನಾಳಿದ್ರೇನು ಅವರು. ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಮಾವಿನ ಬೆಳೆ ಬೆಳೆ ಅಂತ ನಂಬರ್ ಒನ್ ಪ್ಲೇಸ್ ಅಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ ಗಳನ್ನ ಮಾಡೋದ್ರಲ್ಲಿ ನಾವು ಇಂದಿನ ಜನಪ್ರತಿನಿಧಿಗಳು ಫೈಲ್ಯೂರ್ ಆಗಂತ ಆಗಿರ್ತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಕ್ಸ್ಕೊಳ್ಳೋದು, ತದನಂತರ ಗೆದ್ರಿ ಇಲ್ಲ ಸೋತ್ರಿ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು, ಈ ಕೆಲಸ ಮಾಡಿರೋ ರಾಜಕಾರಣಕ್ಕೆ ಬರ್ಕೊಡ್ದು ಯಾರನ್ನು. ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿರ್ತಾರೋ ಅವರೇ ಜನನಾಯಕ. ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರ್ಬೇಡಿ, ಕಷ್ಟದಲ್ಲಿದ್ದಾಗ ನೀವು ಜೊತೆಲಿರ್ಬೇಕು. ಇವತ್ತು ಜನ ಇವತ್ತು ಏನು ಐದ್ ಸಾವಿರ ರೂಪಾಯಿಗೆ ತಗೊಂತಾರೆ ಫಲ್ ಫ್ಯಾಕ್ಟ್ರಿಗಳವ್ರು, ಇವತ್ತು ನಮ್ಮ ಕಷ್ಟ ನೋಡಿ ಅವ್ರೇನೋ ಇನ್ನೊಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ ಅದ್ರಲ್ಲೂ ಐವತ್ತು ರೂಪಾಯಿ ಕಮ್ಮಿ, ಐವತ್ತು ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಅವ್ರು ಕೇಳ್ತಾ ಇದಾರೆ. ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಕಲ್ಪ ಪಲ್ಪ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ. ನಮ್ಮ ನೋವಿನಲ್ಲಿ ಅವರು ಸಂತೋಷ ಬೀಳ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನ ಬೀಗ ತೆಗಿಯೋದ್ ಬೇಡ, ಸ್ವಲ್ಪ ಲೇಟ್ ಆಗಿ ತೆಗಿಯೋಣ, ಇಲ್ಲ ಈಗ್ಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತ ಹೇಳಿ ಡಿ ಸಿ ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ. ಅವಾಗ ನಾವು ಒಂದು ಕೆಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಸ್ವಲ್ಪ ಡಿಲೇ ಮಾಡಿದ್ರೆ ಇವೆಲ್ಲ ಉದುರೋಗೋದು ಉದುರೋಗ್ಲಿ, ಕಿತ್ಕೊಂಡು ಹೋಗೋದು ಕಿತ್ಕೊಂಡು ಹೋಗ್ಬಿಡ್ಲಿ, ಅದಾದ್ಮೇಲೆ ನಾವು ನೋಡ್ಕೊಂಡು ಇದ್ ಮಾಡೋಣ, ಹೆಂಗೋ ಫಸಲ್ ಕಮ್ಮಿ ಬಂದಿದೆ, ನಮ್ಗೂ ಅವ್ರಿಗೆ ಮಾರ್ಕೆಟಿಂಗ್ ಮಾಡೋಂತ ಸರಿಯಾದ ತಲೆ ಇಲ್ಲ ಅನ್ಸುತ್ತೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬೇರೆ ಬೇರೆ ದೇಶಗಳಲ್ಲಿ ಮಾವಿನ ಸುಮಾರು ಒಂದು ಹದಿನೈದು ಇಪ್ಪತ್ತರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ ಗಳನ್ನ ಮಾಡಿ ಜನರಿಗೆ ದಿನನಿತ್ಯ ಬಳಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ನಾವು ಅದನ್ನ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ನಾವು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿಲ್ಲ, ನಾವ್ ಇಲ್ಲೇ ಅದನ್ನ ಉತ್ಪಾದನೆ ಮಾಡಿ ಫ್ರೂಟ್ ಪ್ರೊಸೆಸ್ ಯೂನಿಟ್ ಅಲ್ಲಿ ಬೇರೆ ಬೇರೆ ಐಟಮ್ಗಳನ್ನ ತಿನಿಸುಗಳನ್ನ ರೆಡಿ ಮಾಡಿ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲಾ ಜನಕ್ಕೂ ಅದು ತಲುಪ್ತಾ ಇತ್ತು. ಆ ನಿಟ್ಟಲ್ಲಿ ಮಾಡೋದ್ರಲ್ಲಿ ನಾವು ಹಿಂದಿನ ಸರ್ಕಾರಗಳ ಫೈಲ್ಯೂರ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ದೇ ಸರ್ಕಾರ ಬರುತ್ತೆ, ಅವತ್ತು ಏನೇನ್ ಬೇಕು ಅದನ್ನ ಮಾಡೋಣ ಅಂತ ಹೇಳಿನೂ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಅಶ್ವತ್ಥನಾರಾಯಣ ಸರ್ ನಮ್ಗೆ ಹೇಳಿದ್ರು. ನಾವೆಲ್ಲರೂ ಎಲ್ಲರೂ ರೈತ ನಾಯಕರೆಲ್ಲ ಕೇಳ್ತಾ ಇದ್ರು, ಎಲ್ಲಾರು ಸುಮಾರು ಜಮೀನುಗಳು ಇಟ್ಕೊಂಡಿರ್ತಕ್ಕಂಥವ್ರು. ಸ್ಟಾರ್ಟ್ ಅಪ್ ಇಂಡಿಯಲ್ಲಿ ನಾವ್ ಈ ತರ ಫುಡ್ ಪ್ರೊಸೆಸ್ ಯೂನಿಟ್ ಗಳನ್ನ ಮಾಡ್ತೀರಿ ಅಂತ ಹೇಳಿದಾಗ ಅವರೇ ಕಂಪ್ಲೀಟ್ ದುಡ್ಡೆಲ್ಲ ರಿಲೀಸ್ ಮಾಡಿ ಆ ಫುಡ್ ಪ್ರೊಸೆಸ್ ಯೂನಿಟ್ ದುಡ್ಡು ಹಾಕ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಏನು ಮರ್ಚೆಂಟ್ಗಳಿದ್ದೀರಿ, ಆ ಮರ್ಚೆಂಟ್ಗಳು ನಮ್ಮ ರೈತರು ಮುಂದೆ ಬಂದು ಈ ಫುಡ್ ಪ್ರೊಸೆಸ್ ಯೂನಿಟ್ ಗಳನ್ನ ಮಾಡಿ ನಾವು ಟೊಮಾಟೊ ಇರ್ಬೋದು, ಮತ್ತೆ ಮಾವು ಇರ್ಬೋದು, ಇಲ್ಲ ರೇಷ್ಮೆ ಇರ್ಬೋದು. ರೇಷ್ಮೆಗೆ ಕನಿಷ್ಠ ಪಕ್ಷ ಅಂದ್ರೆ ಆರು ರೂಪಾಯಿ, ಆರ್ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರೆ ರೈತರಿಗೆ ಲಾಸ್ ಆಗಲ್ಲ. ಒಂದ್ ಕೆಜಿಗೆ ಇನ್ನೂರು ರೂಪಾಯಿ ಸಿಗ್ತೈತವೆ ಸೊಪ್ಪು ಕೊಂಡ್ಕೊಂಡ್ ಮಾಡಿದ್ರೇನು. ಟೊಮಾಟೊ ಕನಿಷ್ಠ ಪಕ್ಷ ಒಂದು ಬಾಕ್ಸ್ಗೆ ಇನ್ನೂರ ಐವತ್ತು ರೂಪಾಯಿ ರೇಟ್ ಇದ್ರೆ ನೂರು ರೂಪಾಯಿ ಸಿಗ್ತೈತೆ ರೈತರಿಗೆ. ಕನಿಷ್ಠ ಪಕ್ಷ ಅಂದ್ರೂ ಹದ್ನಾಲ್ಕರಿಂದ ಹದಿನೈದು ರೂಪಾಯಿ ಒಂದ್ ಕೆಜಿಗೆ ನಾವು ಮಾವಿನ ಹಣ್ಣಿಗೆ ಸಹಾಯಧನ ಕೊಟ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂತ ಲಾಸ್ ಆಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಂಡು ಈ ರೈತರು ಬದುಕಿದ್ರೇನೆ, ರೈತರು ಖುಷಿಯಾಗಿದ್ರೇನೆ, ರೈತರು ನೆಮ್ಮದಿಯಾಗಿದ್ರೇನೆ ಈ ದೇಶನೂ ಈ ಪ್ರಪಂಚನೂ ನೆಮ್ಮದಿಯಾಗಿರೋದು. ಇಲ್ಲಾಂದ್ರೆ ನೀವು ರೈತರು ಇಲ್ಲ, ಅನ್ನದಾತರು ಇಲ್ಲ ಅಂದ್ರೆ ನಾವು ಮಣ್ಣು ತಿನ್ನಕ್ಕಾಗಲ್ಲ, ಕಾಸು ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ನೋಡಿದಾಗ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರುಗಳಾಗ್ಲಿ, ಮಾಜಿ ಶಾಸಕರುಗಳಾಗ್ಲಿ, ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರಾಗ್ಲಿ ಯಾರು ಇಲ್ಲಿ ಭೇಟಿ ಕೊಡದೆ ಇರ್ತಕ್ಕಂಥದ್ದು ನಮ್ಮ ದುರಾ ದುರಾದೃಷ್ಟ. ಆಂಧ್ರ ಪ್ರದೇಶದಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ತಮಿಳ್ನಾಡಕ್ಕೆ ನಮ್ಮ ಮಾವಿನ ಹಣ್ಣು ತಗೊಳಲ್ಲ, ಆಂಧ್ರಕ್ಕೆ ತಗೊಳಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಡಿ ಸಿ ಅವ್ರು ಏನ್ ಕೆಲಸ ಮಾಡಿದ್ರು ಅದ್ರಲ್ಲಿ ಕಾಲ್ಭಾಗನೂ ಉಸ್ತುವಾರಿ ಸಚಿವರು ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಏನು ರೈತ ಮುಖಂಡರದ ಮಾವು ಬೆಳೆಗಾರರ ಸಂಘದ ಒಂದು ತಂಡ ಅಲ್ಲಿ ಹೋಗಿತ್ತು. ಹೋದಂತ ಸಂದರ್ಭದಲ್ಲಿ ಹಿಂದೆ ನಾವೆಲ್ಲ ಏನು ನಿನ್ನೆ ಹೋರಾಟ ಮಾಡಿರ್ತಕ್ಕಂಥ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡಿ ಎಲ್ಲ ಮಾಧ್ಯಮದ ಮಿತ್ರರು, ಎಲ್ಲ ರೈತ ಮುಖಂಡರುಗಳು, ಎಲ್ಲ ಮರ್ಚೆಂಟ್ಗಳು, ಎಲ್ಲ ಜನಪರ ಹೋರಾಟಗಾರರು, ಎಲ್ಲ ಬೆಳೆ ಮಾವು ಬೆಳೆಗಾರರೆಲ್ಲ ಸಪೋರ್ಟ್ ಕೊಟ್ಟಿದ್ರು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕೂವರೆವರೆಗೂ ಯಶಸ್ವಿಯಾಗಿ ಬಂದು ಆಚರಣೆ ಮಾಡಿದಿರಿ. ಅವ್ರು ಕೂಡಲೇ ಇದನ್ನ ಏನಾದ್ರು ಸಹಾಯಧನ ಕೊಟ್ಟಿಲ್ಲ ಅನ್ನೋದಾದ್ರೆ ನಾವು ನ್ಯಾಷನಲ್ ಹೈವೇ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಏನು ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ ಹೇಳಿದ್ರಿ. ನಾವೆಲ್ಲ ರೈತರು ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಅದನ್ನೆಲ್ಲ ಸಾಧನೆ ಮಾಡೋದಕ್ಕೆ, ಅದನ್ನೆಲ್ಲ ನಾವು ಏನ್ ಬೇಕು ಅದನ್ನ ಪಡ್ಕೊಳ್ಳಕ್ ಸಾಧ್ಯ. ನಾವು ಎಲ್ಲ ಮಾವು ಬೆಳೆಗಾರರಿಗೆ ಮತ್ತೆ ನಮ್ಮ ಎಲ್ಲ ಮರ್ಚೆಂಟ್ಗಳಿಗೂ ನಾವು ಹೇಳೋದಿಷ್ಟೇ ಮುಖಂಡರಿಗೆ, ಮಾವು ಬೆಳೆ ಸೀಸನ್ ಅಲ್ಲಿ ಮಾತ್ರ ನೀವು ಹೋರಾಟಕ್ಕೆ ಎದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದಲ್ಲ ಕಂಬಳಿ ಹಚ್ಕೊಂಡು.
ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅದನ್ನ ಟೋಟಲ್ ಸಾಲ್ವ್ ಆಗೋವರೆಗೂ ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು ಅದನ್ನ ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಅದನ್ನ ಮಾಡ್ಸಂತ ಕೆಲಸಗಳನ್ನು ಮಾಡ್ತಾರೆ. ಅವ್ರಿಗೂ ಮಾನ ಮರ್ಯಾದಿದ್ರೆ ಸಹಾಯಧನ ಕೊಡ್ಲೇಬೇಕು. ಇನ್ನೇನ್ ಹತ್ತು ದಿನ ಹೋದ್ರೆ ಮಾವಿನಕಾಯೆಲ್ಲ ಫಿನಿಶ್ ಆಗೋತೈತೆ, ಆಮೇಲೆ ಏನ್ ಸಹಾಯಧನ ಕೊಟ್ರೆ ಏನು ಯೂಸ್ ಇಲ್ಲ, ಇನ್ನ ಎಲೆಗಳು ಕೊಡ್ಬೇಕಷ್ಟೇ. ಅದಕ್ಕೋಸ್ಕರ ಕೂಡ್ಲೆ ಅದು ಕೊಡ್ಬೇಕು. ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಮಂತ್ರಿಗಳು ಏನಿದ್ದಾರೆ, ಪ್ರಹ್ಲಾದ್ ಜೋಶಿ ಇರ್ಬೋದು, ವಿ ಸೋಮಣ್ಣ ಇರ್ಬೋದು, ಶೋಭಕ್ಕ ಅವ್ರು ಇರ್ಬೋದು, ಇವ್ರನ್ನೆಲ್ಲ ಕರ್ಕೊಂಡೋಗಿ ನಾವೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾವು ಬೆಳೆಗಾರಕ್ಕೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೇಕು, ಯಾವ ರೀತಿ ಜಿ ಎಸ್ ಟಿ ಕಡಿಮೆ ಮಾಡ್ಬೇಕು, ಯಾವ ರೀತಿ ನಾವು ಮಿಡ್ ಡೇ ಮೀಲ್ಸ್ ಅಲ್ಲಿ ಈ ಮಾವುದ ಒಂದು ತಿನಿಸನ್ನ ಮಕ್ಕಳಿಗೆ ಕೊಡಂತದ್ದಾಗ್ಬೇಕು, ಇದನ್ನೆಲ್ಲ ನಾವು ಮಾಡಂತ ಕೆಲಸಗಳನ್ನ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಮಾಡ್ತೀರಿ. ಇವತ್ತು ಎಲ್ಲಾ ಪಕ್ಷ ಎಲ್ಲಾ ರೈತ ಮುಖಂಡರುಗಳು ಒತ್ತಡ ಹಾಕಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಅವ್ರ ಬೆಂಬಲ ಬೆಲೆ ಇವತ್ತೇ ಸಚಿವ ಸಂಪುಟ ಇರೋದ್ರಿಂದ ಇವತ್ತು ಘೋಷಣೆ ಮಾಡ್ಬೇಕು. ಇಲ್ಲಾಂದ್ರೆ ನಾವೆಲ್ಲ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ಬೇಕು. ನಮಗ್ ಮಾವಾಗ್ಲಿ, ಟೊಮಾಟೊ ಆಗ್ಲಿ, ರೇಷ್ಮೆಗಾಗ್ಲಿ ಬೆಂಬಲ ಬೆಲೆ ಪರ್ಮನೆಂಟ್ ಆಗಿ ಸಿಗ್ಲೇಬೇಕು, ಅವಾಗ್ಲೇ ನಮ್ಗೆ ನ್ಯಾಯ ಸಿಕ್ಕೋದು ಅಂತ ಹೇಳಿ ಇಲ್ಲಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ನಾಲ್ಕು ಮಾತಾಡೋ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ.